ಆ ಪುರಾತನ ಭರತ ಖಂಡದ ಕಥೆ ಇದು. ಸೂರ್ಯನ ಚಿನ್ನದ ಕಿರಣಗಳು ಸಮುದ್ರವನ್ನ ಮುತ್ತಿಕ್ಕುತ್ತಿದ್ದ ಆ ಕರಾವಳಿಯಲ್ಲಿ ವಿಮಲ್ ಅನ್ನೋ ಒಬ್ಬ ಬೆಸ್ತನಿದ್ದ. ಬಲೆ ಬೀಸೋದ್ರಲ್ಲಿ ಅವನನ್ನ ಮೀರಿಸೋರು ಆ ಏಳು ಸೀಮೆಲಿ ಯಾರೂ ಇರ್ಲಿಲ್ಲ. ಆದ್ರೆ ಜನ ಅವನನ್ನ ನೆನಪಿಟ್ಟುಕೊಂಡಿದ್ದು ಆ ಕೈಚಳಕಕ್ಕೆ ಮಾತ್ರ ಅಲ್ಲ, ಅವನ ಮುಗ್ಧ ಮನಸ್ಸು ಮತ್ತು ಧರ್ಮದ ಮೇಲಿದ್ದ ಅವನ ಅಚಲ ನಿಷ್ಠೆಗೆ. Narrate this loudly. ಅದೊಂದು ಸಂಜೆ ಸೂರ್ಯ ಮೆಲ್ಲಗೆ ಮುಳುಗ್ತಾ ಇದ್ದ. ಊರ ತುದಿಯಲ್ಲಿದ್ದ ಆ ದೈವದ ಆಲದ ಮರದ ಹತ್ತಿರ ನಮ್ಮೂರ ತುಂಟು ಹುಡುಗರ ಗುಂಪೊಂದು ಒಂದು ಪಾಪದ ಆಮೆಯನ್ನ ಸುತ್ತುಗಟ್ಟಿ ಅದಕ್ಕೆ ಕಾಟ ಕೊಡ್ತಾ ಇರೋದು ವಿಮಲ್ ಕಣ್ಣಿಗೆ ಬಿತ್ತು. ಆ ಮೂಕ ಪ್ರಾಣಿಯ ನೋವನ್ನ ನೋಡಿ ಅವರೆಲ್ಲ ಕೇಕೆ ಹಾಕಿ ನಗ್ತಾ ಇದ್ರು. ಆ ನರಳುತ್ತಿದ್ದ ಜೀವವನ್ನ ನೋಡಿ ವಿಮಲನ ಮನಸ್ಸು ಕರಗಿ ನೀರಾಯಿತು. ತಕ್ಷಣವೇ ಆ ದಿನಪೂರ್ತಿ ಕಷ್ಟಪಟ್ಟು ದುಡಿದಿದ್ದ ತನ್ನೆಲ್ಲ ಸಂಪಾದನೆಯನ್ನ, ಆ ಒಂದು ಹಿಡಿ ಬೆಳ್ಳಿಯ ಕರ್ಷಾಪಣಗಳನ್ನ ಅವರ ಕೈಗಿಟ್ಟು, ಅಯ್ಯೋ ಪಾಪ, ಆ ಮೂಕ ಪ್ರಾಣಿಗೆ ಯಾಕೆ ಹಿಂಸೆ ಕೊಡ್ತೀರಾ? ಈ ಹಣವನ್ನ ತಗೊಂಡು ದಯವಿಟ್ಟು ಅದನ್ನ ನನಗೆ ಕೊಟ್ಟು ಬಿಡಿ ಅಂದ ಬೇಡಿಕೊಂಡ. ಆ ಕ್ಷಣ ಅವನಿಗೆ ತನ್ನ ದುಡಿಮೆಗಿಂತ ಆ ಜೀವದ ಬೆಲೆಯೇ ಹೆಚ್ಚಾಗಿ ಕಾಣಿಸಿತು. ವಿಮಲ್ ತಾನು ಕಾಪಾಡಿದ ಆ ಪುಟ್ಟ ಜೀವವನ್ನ ತನ್ನ ಅಂಗೈಯಲ್ಲಿಟ್ಟುಕೊಂಡು ಸಾಕ್ಷಾತ್ ವರುಣದೇವನೇ ಆಳುವ ಆ ಮಹಾಸಾಗರದ ಸನ್ನಿಧಿಗೆ ತಂದ. ಆ ಜೀವವನ್ನ ನೀರಿಗೆ ಬಿಡುವ ಮುನ್ನ, ಅಪ್ಪ ವರುಣ, ಈ ಕೂಸನ್ನ ನಿನ್ನ ಮಡಿಲಿಗೆ ಸೇರಿಸ್ತಾ ಇದ್ದೀನಿ, ನೀನೇ ಕಾಪಾಡಬೇಕು ಅಂತ ಮನಸ್ಸಲ್ಲೇ ಬೇಡಿಕೊಂಡ. ವಿಮಲ್ ಆ ಪುಟ್ಟ ಜೀವಿಯನ್ನ ಹರಿಯೋ ನೀರಿಗೆ ಬಿಟ್ಟು ಅದು ಕಣ್ಮರೆಯಾಗುವವರೆಗೂ ನೋಡುತ್ತಾ ನಿಂತ. ನೂರು ಕಾಲ ಸುಖವಾಗಿರು ಮಗು ಅಂತ ಅವನ ಮನಸ್ಸು ಮೌನವಾಗಿ ಹಾರೈಸುತ್ತಿತ್ತು. ಆ ಕ್ಷಣ ಅವನ ಎದೆಯೊಳಗೆ ಒಂದು ಸಣ್ಣ ಭರವಸೆ ಮೆಲ್ಲಗೆ ಚಿಗುರಿತು. ಮಾರನೇ ದಿನ ಬೆಳಗ್ಗೆ ವಿಮಲ್ ದೋಣಿ ಏರಿದಾಗ ಅವನಲ್ಲಿ ಅದೇನೋ ಒಂದು ಹೊಸ ಹುರುಪು. ಹಿಂದೆಂದು ಹೋಗದಷ್ಟು ದೂರ ಸಮುದ್ರದ ಒಳಗೆ ಸಾಗಿದ್ದ. ಬಹುಶಃ ಹಿಂದಿನ ದಿನ ಮಾಡಿದ ಆ ಒಂದು ಪುಣ್ಯದ ಕೆಲಸವೇ ಅವನ ಮನಸ್ಸನ್ನ ಹಕ್ಕಿಯ ರೆಕ್ಕೆಯಷ್ಟು ಹಗುರ ಮಾಡಿತು. ಆ ನಿರಾಳವಾದ ಮನಸ್ಸಿಗೆ ಸೂರ್ಯನ ಕಿರಣ ಬಿದ್ದು ಥಳಥಳಿಸುತ್ತಿದ್ದ ನೀರು ಬಂಗಾರವನ್ನೇ ಕರಗಿಸಿ ಸುರಿದ ಹಾಗೆ ಕಾಣುತ್ತಿತ್ತು. ಅಷ್ಟರಲ್ಲೇ ಗರ್ಭಗುಡಿಯ ಗಂಟೆಯ ನಾದದಂತೆ ಒಂದು ದೈವಿಕ ಸ್ವರ ಆ ಅಲೆಗಳ ಮೇಲೆ ತೇಲಿ ಬಂತು. ಕಣ್ಣು ಹಾಯಿಸಿ ನೋಡಿದರೆ ಹಿಂದೆ ಕಂಡಿದ್ದ ಅದೇ ಜೀವಿ. ಆದರೆ ಈ ಬಾರಿ ಅದು ಕಲ್ಪನೆಗೂ ನಿಲುಕದಷ್ಟು ಬೃಹದಾಕಾರವಾಗಿ ತುಂಬು ವೈಭವದಿಂದ ಅವನ ದೋಣಿಯ ಪಕ್ಕದಲ್ಲೇ ನೀರಿನಿಂದ ಮೇಲೆದ್ದು ನಿಂತಿತ್ತು. ಆ ದಿವ್ಯ ರೂಪದಿಂದ ಸಾಗರದಷ್ಟೇ ಆಳವಾದ ಆ ದನಿ ಮೊಳಗಿತು, ಭೇಷ್ ವಿಮಲ, ನಿನ್ನ ಒಳ್ಳೆತನವೇ ನನ್ನ ಪ್ರಾಣ ಉಳಿಸಿದ್ದು. ನಾನು ವರುಣ ದೇವನ ಸಾಮ್ರಾಜ್ಯವಾದ ವರುಣ ಲೋಕದಿಂದ ಬಂದ ದೂತ. ನೀನು ಮಾಡಿದ ಈ ಉಪಕಾರಕ್ಕೆ ಪ್ರತಿಫಲ ನೀಡಲು ನಿನ್ನನ್ನು ಕರೆದೊಯ್ಯಲೆಂದೇ ಬಂದಿದ್ದೇನೆ. ಆ ಬೃಹದಾಕಾರದ ಚಿಪ್ಪನ್ನು ನೋಡಿ ಬೆರಗಾದ ವಿಮಲ್ ತಡ ಮಾಡದೆ ಅದನ್ನು ಏರಿಬಿಟ್ಟ. ಅವನ ಭಾರ ಬೀಳುತ್ತಿದ್ದಂತೆ ಮಹಾಸಾಗರವೇ ಅವನಿಗಾಗಿ ದಾರಿ ಮಾಡಿಕೊಟ್ಟಿತು. ಪರಿಚಿತ ಜಗತ್ತಿನ ಬೆಳಕನ್ನು ಹಿಂದೆ ಸರಿಸಿ ಅವರು ಬಣ್ಣ ಬಣ್ಣದ ಬೆಳಕಿನಿಂದ ಮಿಂದೇಳುತ್ತಿದ್ದ ಆಳ ಸಮುದ್ರದೊಳಗೆ ಇಳಿದು ಹೋದರು. ಅದೆಷ್ಟು ದೂರ ಸಾಗಿದ್ರೋ ಏನೋ, ಕೊನೆಗೂ ಅವರ ಕಣ್ಣು ಮುಂದೆ ಒಂದು ದ್ವಾರ ತೆರೆದುಕೊಳ್ತು. ಅಬ್ಬಾ, ಕಣ್ಣು ಕೋರೈಸೋವಷ್ಟು ಹೊಳಪು! ಅದು ಬೇರೆ ಯಾರದ್ದೂ ಅಲ್ಲ, ಸಾಕ್ಷಾತ್ ವರುಣ ದೇವನ ಅರಮನೆಯ ಮಹಾದ್ವಾರ. ಮುತ್ತು ಹವಳಗಳಿಂದಲೇ ಥಳಥಳಿಸುತ್ತಿದ್ದ ಆ ಅರಮನೆಯಲ್ಲಿ ಬಗೆ ಬಗೆಯ ಸಮುದ್ರ ಜೀವಿಗಳು ರಾಜ ಮರ್ಯಾದೆಯಿಂದ ತಲೆಬಾಗಿ ಅವರಿಗೆ ಸ್ವಾಗತ ಕೋರುತ್ತಿದ್ದವು. ಅಲ್ಲಿಂದ ವಿಮಲನನ್ನ ಕರ್ಕೊಂಡು ಹೋಗಿದ್ದು ಸ್ವರ್ಗದ ಅಪ್ಸರೆಯೇ ನಾಚುವಂತಿದ್ದ ರಾಜಕುಮಾರಿ ಅಮೃತಾಳ ಬಳಿ. ಆಕೆ ಸಾಕ್ಷಾತ್ ವರುಣದೇವನ ಮಗಳು. ಆದರೆ ಆಶ್ಚರ್ಯ ಅಂದ್ರೆ ಆ ದೇವಕನ್ಯೆ ಬೇರ್ಯಾರೂ ಆಗಿರಲಿಲ್ಲ. ವಿಮಲ ಯಾವ ಜೀವಿಯ ಪ್ರಾಣ ಉಳಿಸಿದ್ನೋ ಅದೇ ಜೀವಿ ಈಗ ತನ್ನ ನಿಜ ರೂಪವನ್ನ ತಾಳಿ ದೈವಿಕ ಸೌಂದರ್ಯ ರಾಶಿಯಾಗಿ ಅವನ ಮುಂದೆ ನಿಂತಿತ್ತು. ಅಮೃತಾಳ ಆ ಕಣ್ಣುಗಳಲ್ಲಿ ಇಡೀ ಸಾಗರದ ಆಳವೇ ಅಡಗಿತ್ತು. ಅವಳು ಅವನಿಗೆಂದೇ ಒಂದು ವರವನ್ನು ನೀಡಿದಳು. ಎಂದಿಗೂ ಮುಗಿಯದ ಪ್ರೀತಿ, ಎಂದಿಗೂ ಬಾಡದ ಯೌವನ. ವಿಮಲ್, ಇಲ್ಲೇ ನನ್ನ ಜೊತೆ ಉಳಿದು ಬಿಡು, ನನ್ನವನಾಗು. ಇಲ್ಲಿ ದುಃಖದ ನೆರಳು ನಿನ್ನ ಮೇಲೆ ಬೀಳದು. ಪರವಶನಾದ ವಿಮಲ ಆ ದೈವ ಸಂಕಲ್ಪಕ್ಕೆ ತನ್ನನ್ನು ತಾನು ಅರ್ಪಿಸಿಕೊಂಡ. ಕಾಲವೇ ನಿಂತು ಹೋದ ಆ ವರುಣ ಲೋಕದಲ್ಲಿ ದೇವಲೋಕವೇ ಬೆರಗಾಗುವಂತಹ ಮದುವೆ ನಡೆದು ಅವರಿಬ್ಬರನ್ನು ಶಾಶ್ವತವಾಗಿ ಒಂದು ಮಾಡಿತು. ಅರಮನೆಯ ಆ ದೈವಿಕ ತೋಟದಲ್ಲಿ ವಿಮಲನಿಗೆ ಸಮಯ ಸರಿದದ್ದೇ ತಿಳಿಯಲಿಲ್ಲ. ಅದು ದೇವಲೋಕದ ತುಣುಕಿನಂತಿತ್ತು. ಅಲ್ಲಿ ಕಾಲ ಅನ್ನೋದೇ ನಿಂತು ಹೋಗಿತು. ಒಂದೇ ಕಡೆ ಚಿಗುರೆಲೆಗಳ ವಸಂತ, ಇನ್ನೊಂದೆಡೆ ಮುತ್ತಿನಂಥ ಮಳೆ, ಮತ್ತೊಂದೆಡೆ ಚುಮುಚುಮು ಚಳಿ, ಮಗದೊಂದೆಡೆ ಸುಡು ಬಿಸಿಲು. ಹೀಗೆ ನಾಲ್ಕು ಋತುಮಾನಗಳು ಒಟ್ಟಿಗೆ ತಾಂಡವವಾಡುತ್ತಿದ್ದವು. ಆದರೆ ಆ ಸುಖಸಾಗರದಲ್ಲಿ ಮುಳುಗಿದ್ದ ಅವನಿಗೆ ಸಮಯ ಸರಿದದ್ದೇ ಗೊತ್ತಾಗಲಿಲ್ಲ. ಇದ್ದಕ್ಕಿದ್ದಂತೆ ತನ್ನ ವಯಸ್ಸಾದ ತಂದೆ ತಾಯಿಯ ನೆನಪು, ಮಗನಾಗಿ ತಾನು ಮಾಡಬೇಕಾದ ಕರ್ತವ್ಯ, ಈ ಯೋಚನೆಗಳು ಅವನು ಕಟ್ಟಿಕೊಂಡಿದ್ದ ಆ ಸ್ವರ್ಗದ ಭ್ರಮೆಯನ್ನು ಚೂರು ಚೂರು ಮಾಡಿಬಿಟ್ಟವು.
ರಾಜಕುಮಾರಿ ಅಮೃತಾಳ ಮುಂದೆ ಮಂಡಿಯೂರಿ ಕುಳಿತ ವಿಮಲ್ ತನ್ನ ಮನಸ್ಸಿನ ತುಮುಲವನ್ನೆಲ್ಲ ಆಕೆಯ ಮುಂದೆ ತೋಡಿಕೊಂಡು ತನ್ನ ಪ್ರೀತಿ ಕೊನೆ ಉಸಿರಿರುವವರೆಗೂ ಅವಳ ಜೊತೆಯಲ್ಲೇ ಇರುತ್ತೆ ಎಂದು ಮಾಟುಕೊಟ್ಟ. ಆದರೆ ಮಗನಾಗಿ ತಾನು ಮಾಡಲೇಬೇಕಾದ ಕರ್ತವ್ಯವನ್ನ, ತನ್ನ ಧರ್ಮವನ್ನ ಮರೆಯಲು ಸಾಧ್ಯವಿಲ್ಲ. ಹಾಗಾಗಿ ತನಿಗೆ ಹಿಂದಿರುಗಲು ಅಪ್ಪಣೆ ಕೊಡಬೇಕು ಎಂದು ಬೇಡಿಕೊಂಡ. ಕಣ್ಣಲ್ಲಿ ನೀರು ತುಂಬಿಕೊಂಡು ಆ ರಾಜಕುಮಾರಿ ಅವನಿಗೆ ತನ್ನ ಕೊನೆಯ ಕಾಣಿಕೆಯನ್ನ ನೀಡಿದಳು. ಕಲಾತ್ಮಕವಾಗಿ ಕೆತ್ತಿದ ಆ ಶ್ರೀಗಂಧದ ಚೆಕ್ಕೆಯನ್ನ. ಅದೇ ಕಾಲಪಾತ್ರೆ, ಯುಗ ಯುಗಗಳ ಸಾರವನ್ನೇ ತನ್ನೊಳಗೆ ಬಚ್ಚಿಟ್ಟುಕೊಂಡಿದ್ದ ಕಾಲದ ಗರ್ಭ. ದುಃಖದಲ್ಲೂ ಅವಳ ದನಿ ಗಟ್ಟಿಯಿತ್ತು. ವಿಮಲ್, ಇದನ್ನ ತಗೋ, ಆದರೆ ನಮ್ಮಿಬ್ಬರ ಪ್ರೀತಿಯಾಣೆ ನನಗೊಂದು ಮಾಟು ಕೊಡು. ಈ ಪೆಟ್ಟಿಗೆಯನ್ನ ನೀನು ಎಂದಿಗೂ ಯಾವ ಕಾರಣಕ್ಕೂ ತೆರೆಯೋ ಹಾಗಿಲ್ಲ. ಇದರೊಳಗೆ ಬಂದಿಯಾಗಿರೋದು ಸ್ವತಃ ಕಾಲ. ವಿಮಲ್ ಕೊನೆಗೂ ದಡ ಸೇರಿದ್ದ. ಆದರೆ ಕಣ್ಬಿಟ್ಟು ನೋಡಿದ ಆ ತೀರ ಅವನಿಗೆ ಪೂರ್ತಿ ಅಪರಿಚಿತವಾಗಿತ್ತು. ಅಲ್ಲಿದ್ದ ಒಬ್ಬ ವಯಸ್ಸಾದವರು ಅವನ ಬಳಿ ಬಂದು ಹೇಳಿದರು, ವಿಮಲ್ ಅನ್ನೋ ಬೆಸ್ತನಾ? ಆ ಕತೆಯನ್ನ ನಾವು ನಮ್ಮ ತಾತ ಮುತ್ತಾತರಿಂದ ಕೇಳಿದ್ದೀವಪ್ಪ. ಅವನು ಕಡಲಲ್ಲಿ ಮಾಯವಾಗಿ ಇವತ್ತಿಗ ಮೂರು ಶತಮಾನಗಳೇ ಸಂದಿವೆ. ಅವನ ಬದುಕು ಈಗ ಬರೀ ಒಂದು ಹಳೆ ನೆನಪು ಅಷ್ಟೇ. ಕೊನೆಗೆ ಬೇರೆ ದಾರಿಯಿಲ್ಲದೆ ವಿಮಲ್ ತಾನು ಕೊಟ್ಟ ಮಾತಿಗೆ ತಪ್ಪಿದ. ಮುಟ್ಟಬಾರದೆಂದಿದ್ದ ಆ ಕಾಲಪತ್ರವನ್ನು ಕೈಗೆತ್ತಿಕೊಂಡು ಅದರಿಂದ ಸುರುಳಿಯಾಗಿ ಮೇಲೆದ್ದ ಆ ಬಿಳಿ ಹೊಗೆ ಯುಗ ಯುಗಗಳ ಕಾಲವನ್ನೇ ತನ್ನೊಳಗೆ ಬಚ್ಚಿಟ್ಟುಕೊಂಡು ವಿಮಲನನ್ನೇ ನುಂಗಿ ಹಾಕಿತು. ಕಣ್ಣು ಮುಚ್ಚಿ ತೆರೆಯುವುದರೊಳಗೆ ವಿಮಲ ಜರ್ಜರಿತನಾಗಿ ಕುಸಿದು ಬಿದ್ದ. ಕಡಲ ಮಾಯೆ ಅವನ ದೇಹವನ್ನು ಕೈಬಿಟ್ಟ ಆ ಒಂದೇ ಕ್ಷಣದಲ್ಲಿ ಕಾಲ ತನಗೆ ಸಲ್ಲಬೇಕಾಗಿದ್ದ ವರ್ಷಗಳನ್ನು ಬಡ್ಡಿ ಸಮೇತ ಕಿತ್ತುಕೊಂಡಿತು. ಅವನ ಕಥೆ ಆ ನಿರ್ಜನ ತೀರದಲ್ಲೇ ಶಾಶ್ವತವಾಗಿ ಮುಗಿದು ಹೋಗಿತು.